ದಿನಾಂಕ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು CPIM ಪಕ್ಷದವರು ಕೆಂಚನಗುಡ್ಡದ ಜನರು ಮತ್ತು ಸಿರುಗುಪ್ಪ ತಾಲೂಕಿನ ಸುತ್ತಲಿನ ಹಳ್ಳಿಯ ಜನರು ಉಪನೋಂದಣಿ ಅಧಿಕಾರಿ ಕಚೇರಿ ಮುಂದೆ ಸುಮಾರು ನೂರಕ್ಕೂ ಹೆಚ್ಚು ಜನರು ಧರಣಿ ಕುಳಿತು ಉಪನೋಂದಣಿ ಅಧಿಕಾರಿ ಯಲ್ಲಾರೆಡ್ಡಿ ಮಾಡುತ್ತಿರುವ ಅನ್ಯಾಯದ ಬಗ್ಗೆ ಸಾಕ್ಷಿ ಹಿಡಿದು ಧರಣಿ ಮಾಡಿದ್ರು. ಕೆಂಚನಗುಡ್ಡದ ಈರಮ್ಮ ಗಂಡ ಗೆಜ್ಜೆಹಳ್ಳಿ ನಿಂಗಪ್ಪ ಎನ್ನುವವರ ಹೆಸರಿನ ಮೇಲೆ ಇರುವಂತಹ ಸರ್ವೆ ನಂಬರ್ ಇನ್ನೂರ ಮೂವತ್ತೊಂಬತ್ತು ಬಾರ್ ನಾಲ್ಕರಲ್ಲಿ ತೊಂಬತ್ತಾರು ಸೆಣಸು ಭೂಮಿಯನ್ನ ಅವರಿಗೆ ಗೊತ್ತಿರದ ಹಾಗೆ ಬೇರೆಯವರ ಹೆಸರಿಗೆ ನೋಂದಣಿ ಮಾಡಿದ್ದಾರೆ. ಇದರ ಬಗ್ಗೆ ನೋಂದಣಿ ಅಧಿಕಾರಿ ಯಲ್ಲಾರೆಡ್ಡಿಯನ್ನ ಕೇಳಿದ್ರೆ ನನಗೆ ಗೊತ್ತಿಲ್ಲ, ಇದನ್ನ ನೋಂದಣಿ ಮಾಡಲು ವಕೀಲರು ತಂದಿದ್ರು, ಸರಿಯಾಗಿ ಇರಬಹುದೆಂದು ನೋಂದಣಿ ಮಾಡಿ ಕೊಟ್ಟಿದ್ದೀವಿ ಎಂದು ಬೇಜವಾಬ್ದಾರಿ ಉತ್ತರ ನೀಡುತ್ತಾರೆ. CPIM ಪಕ್ಷದ ತಾಲೂಕು ಕಾರ್ಯದರ್ಶಿಗಳಾದ ಸುರೇಶ್ ಅವರು ಮಾತನಾಡಿ, ಈ ಉಪನೋಂದಣಿ ಅಧಿಕಾರಿಯಾದ ಯಲ್ಲಾರೆಡ್ಡಿಯವರ ಮೇಲೆ ಈಗಾಗಲೇ ಲೋಕಾಯುಕ್ತ ಕೇಸ್ ಕೂಡ ಇದೆ, ಅದು ಇನ್ನೂ ನಡೀತಾ ಇದೆ. ಯಲ್ಲಾರೆಡ್ಡಿ ಅವರು ನಮ್ಮ ಸಿರುಗುಪ್ಪದಲ್ಲಿ ಲಂಚ ಕೊಟ್ಟರೆ ಎಂತ ಕೆಲಸ ಬೇಕಾದರೂ ಮಾಡಿಕೊಡ್ತಾರೆ. ಇಲ್ಲಿ ಯಾವುದೇ ಕೆಲಸ ಬಂದರೂ ಮೊದಲು ಲಂಚ ಕೊಟ್ರೆ ಮಾತ್ರ ಕೆಲಸ ಆಗುತ್ತೆ, ಇಲ್ಲಾಂದ್ರೆ ಆಗೋದೇ ಇಲ್ಲ. ನನ್ನ ಇಪ್ಪತ್ತೈದು ವರ್ಷ ಹೋರಾಟದಲ್ಲಿ ಎಂಥ ಭ್ರಷ್ಟ ಅಧಿಕಾರಿಯನ್ನ ಲಂಚ ಪಡೆಯುವ ವ್ಯಕ್ತಿಯನ್ನ ನೋಡಿಲ್ಲ. ಮತ್ತು ನಮ್ಮ ಸಿರುಗುಪ್ಪದಲ್ಲಿ ಯಾವುದೇ ಆಸ್ತಿ ನೋಂದಣಿ ಮಾಡಿಸಬೇಕಾದ್ರೂ ಇಲ್ಲಿ ಮಾಡಿಸುವುದಿಲ್ಲ. ತೆಕ್ಕಲಕೋಟೆ, ಕಂಪ್ಲಿ, ಬಳ್ಳಾರಿ ಅಂತ ಹೋಗಿ ಜಾಸ್ತಿ ಜನರು ಆಸ್ತಿ ನೋಂದಣಿ ಮಾಡಿಸ್ತಾರೆ. ಇಲ್ಲಿ ಇಂಥ ಭ್ರಷ್ಟ ಅಧಿಕಾರಿ ಇರುವುದರಿಂದ ಎಂದು ಹೇಳಿದ್ರು.
ನೆಟ್ವರ್ಕ್ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಆಫೀಸರ್ ನೋಡಿ ಎಷ್ಟರ ಮಟ್ಟಿಗೆ ಇವಾಗ ಹದಿನೈದು ಇಪ್ಪತ್ತು ಅಂಗಡಿಗಳಿದೆ ಇಲ್ಲಿ, ಒಬ್ಬರು ಮಾಡೋಕ್ಕಾಗಿಲ್ಲ ಹೊರಗಡೆ ಹೋಗಿ.
ಭೂಮಿನ ಎರಡೂ ರೀತಿ ದಾಖಲೆಗಳನ್ನ ಮಾಡ್ತಾರ ಒಬ್ಬ ಆಫೀಸರ್ ಅಂದ್ರೆ
ಸರ್ ಅಲ್ಲ, ನಮ್ಮ ಕಂಪೌಂಡ್
ನಿಮ್ಮ ಕಂಪೌಂಡೇ ಅಲ್ಲ, ನಿಮ್
ಸಂಬಂಧಪಟ್ಟಂತ ಬೂಟಾಟಿಕೆ ಪಕ್ಷಗಳಲ್ಲ ನಮ್ಮ. ನಮ್ಮ ಪಕ್ಷ ಇಂಟರ್ನ್ಯಾಷನಲ್. ಇಡೀ ಯಾವುದೇ ದಾಖಲೆಗಳನ್ನ ಇಲ್ಲದೆ, ಸರಿಯಾದಂತ ಸಾಕ್ಷಿ ಸಮೇತಗಳು ಇಲ್ಲದೇನೆ ನಾವು ಯಾವತ್ತೂ ಕೂಡ ಸ್ಟ್ರೈಕ್ಗೆ ಮುನ್ನುಗ್ಗೋದಿಲ್ಲ, ಇನ್ನೊಬ್ಬರ ವಿರುದ್ಧ ಎದ್ದು ನಿಂತು ಮಾತಾಡೋದಿಲ್ಲ ನಾವು. ಸೊ ಹಂಗಾಗಿ ಅದನ್ನ ಕಣ್ಣಾಡಿಸಿ ನೋಡಿ ಅಂಥವ್ರಿಗೆ ಯಾರು ನಕಲಿ ದಾಖಲೆಗಳು ಸೃಷ್ಟಿ ಮಾಡ್ಯಾರೋ ಅವ್ರ ಮೇಲೆ ತಾವೇ ಸ್ವಯಂ ಕೃಷಿಯಾಗಿ ಎಫ್ ಐ ಆರ್ ಮಾಡ್ಬೇಕು, ಕೇಸ್ ಮಾಡಿಸ್ಬೇಕು. ಹಂಗಾದ್ರೆ ಇನ್ನೊಬ್ಬನು ಬರೋದಿಲ್ಲ. ಅದಕ್ಕೆ ದಯಮಾಡಿ ಇದನ್ನ ಸೂಕ್ತ ಕ್ರಮ ವಹಿಸಿ ವಹಿಸಿದ ಮೇಲೆ ಮುಂದಿನ ಹೋರಾಟನ ನಾವು ನಿರ್ಧಾರ ಮಾಡ್ತೀವಿ ಅಂತೇಳಿ ಇವತ್ತು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ನಮ್ಮಂತ ಮಕ್ಕಳು ಇದ್ದಾರ.
ಅಂದ್ರೆ ನಿಮ್ಮ ಸ್ಟ್ರೈಕ್ ಕುಂತಿಲ್ಲ ಅಂತೀರಿ?
ಲಿಮಿಟ್ ನಮ್ಮ ಇಲಾಖೆದು ಅಲ್ಲ ಅಲ್ಲ ಅದು ಡಿಪಾರ್ಟ್ಮೆಂಟ್ ನಮ್ಮದು ಬೇರೆ, ಅದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇದು.
ಹಾಂ ಹಾಂ ಅಲ್ಲಿ ಕುಂತಿದಾರ, ನಮ್ಗೆ ಸಂಬಂಧ ಇಲ್ಲ ಅಂತೀರಿ.
ನಮ್ಗೆ ಹೆಂಗೆ ಸಂಬಂಧ ಬರ್ತಾರೆ? ಇನ್ನೊಬ್ರು ಕಂಪೌಂಡಿಗೆ ಹೋಗ್ಬಿಟ್ರೆ ನಾನು ಹೆಂಗೆ ಕೇಳಕ್ಕೆ ಬರ್ಬೇಕು?
ಹೋಗಿ ಮಾತು ಅದು ಎಲ್ಲಿ ಕುಂತಾರ ಏನೋ ವಿಚಾರಿಸ್ತಾರೆ.
ಅವ್ರು ಬಂದು ನಮ್ಗೆ ಕೇಳ್ಬೇಕಲ್ಲ ಸರ್, ಹಿಂಗೆ ಮಾಡಿದ್ದೀರ ಅಂತಂದೇಳಿ ನಾವು ಖಂಡಿತ ಮಾತಾಡ್ತೀವಿ, ಖಂಡಿತ ಮಾತಾಡ್ತೀವಿ.
ಖಂಡಿತ. ಓಕೆ sir, thank you, thank you.
ನಮಗೆ ಕಂಡೀಷನ್ ಏನಿಲ್ಲ.
ನೀವೇನು ಅಲ್ಲಿ ಹೋಗಿ ಮಾತಾಡಲ್ಲ ಅವ್ರು ಹೇಳೋವರೆಗೆ, ನಿಮ್ಮ ಕಣ ನಿಮ್ಮ ಗಮನಕ್ಕಿದ್ರು ಕೂಡ.
ಅಲ್ಲ, ಯಾರಾದರೂ ಬಂದು ಹಿಂಗೆ ಮಾಡಿದಿರಿ ನೀವು ಹೇಳಿದ ಮೇಲೆ ಗೊತ್ತು ನನಗೆ.
ಈಗ ನಿಮ್ಮ ಗಮನಕ್ಕೆ ಐತೆ, ಅಲ್ಲಿ ಮಾಡ್ತಾ ಇದಾರೆ, ಸ್ಟ್ರೈಕ್ ಮಾಡ್ತಾ ಇದಾರೆ ಅಂತ ಈಗ ನಿಮ್ಮ ಗಮನಕ್ಕೆ ಐತೆ. ಈಗ ಗೊತ್ತಾಯ್ತಲ್ಲ, ಈಗ ಮುಂದೆ ಹೋಗಿ ಮಾತಾಡ್ತೀರಾ?
ನೋಡೋಣ ಈಗ ಅದೇ ಮುಂದೆ ನೆಕ್ಸ್ಟ್ ಹೆಂಗೆ ನಡೀತದೆ ಅಂತ ನೋಡೋಣ.
ಹ್ಞೂ, ಮುಂದೆ ನೋಡ್ತೀರಿ ಮಾತಾಡೋದು.
ಅದು ಹೆಂಗೆ ಅಪ್ಡೇಟ್ ಹೆಂಗಾಗುತ್ತೆ ಅಂತ ನೋಡೋಣ ಅದನ್ನು.
ಮಾಡೋದು.
L R D P sir ಅವ್ರ ಮೇಲೆ ಈಗ ಅವಲೇ ಆಲ್ರೆಡಿ ಮೂರು ಸಲ ಆಗಿದೆ. ಮತ್ತೆ ಆಲ್ರೆಡಿ ಅವ್ರು ತಪ್ಸ್ಕೊಂಡು ಹೋಗಿದ್ರು, ಮತ್ತೆ ಹೆಂಗ್ ಬಂದ್ರು ಗೊತ್ತಿಲ್ಲ. ಲೋಕಾಯುಕ್ತರು ಬಲಿಗೂ ಸಹಿತ ಬಿದ್ದಿದ್ರು ಅಂತದ.
ನೋಡ್ರಿ, ಕಾ ನೋಡ್ರಿ, ಕಾನೂನು ಕಾನೂನಿದೆ. ಕಾನೂನು ಬಿಟ್ಟು ನಾವು ಬದುಕೋಕ್ಕಾಗಲ್ಲ, ಕಾನೂನು ಬಿಟ್ಟು ಯಾವುದು ಯಾರು ಏನು ಮಾಡೋಕ್ಕಾಗಲ್ಲ. ಕಾನೂನೇ ಸುಪ್ರೀಂ, ಆ್ಯಕ್ಟೇ ಸುಪ್ರೀಂ. ನನ್ನ ಆ್ಯಕ್ಟಲ್ಲಿ ಏನು ಹೇಳುತ್ತೆ ನಾನು ಅಸ ಅಷ್ಟೇ ಮಾಡೋದು.
ಏನ್ಗೋಸ್ಕರ ಇಲ್ಲಿ ಬಂದಿದ್ಯಾ?
ಕೆಂಚನಗುಡ್ಡಪ್ಪ, ಕೆಂಚನಗುಡ್ಡ.
ಹಾ,
ನಾನು ಭೂಮಿ ಚೇಳಿ ಬಂದೀನಿ.
ಏನ್ ಭೂಮಿ ಅಂದ್ರೆ?
ಗದ್ದೆ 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 ಚೇಲೆ ಮಾಡ್ಸ್ಕೊಂಡಿದ್ರು ಬಂದೀನಿ ನಾನು.
ಹಾ, ಯಾಕೆ ಮಾಡಿಸ್ಕೊಂಡಿದ್ರು?
ಏಮಿ
ನಮ್ಮ ಮಾವನ ಮಕ್ಕಳು ಮಾಡ್ಸ್ಕೊಂಡಿದ್ರು.
ನಿಮ್ಮ ಮಾವನ ಮಕ್ಕಳು ಮಾಡಿಸ್ಕೊಂಡಿದ್ರು ನಿಮ್ಮ ಅದನ್ನ
ಹಾ ಹಾ
ನೀ
ನಿಮ್ಮ ಭೂಮಿನ ನಿಮ್ಮ ಹೆಸರಲ್ಲಿ ಇತ್ತ ಮೊದಲು?
ಹಾ ಹಾ, ನನ್ನ ಹೆಸ್ರಲ್ಲಿ ಐತಿ.
ಹಾ ಹಾ, ಏನ್ ನಿನ್ನ ಹೆಸರು?
ನನ್ನ ಹೆಸರು ಈರಮ್ಮ.
ಯಜಮಾನ್ ಹೆಸರು?
ಲಿಂಗಪ್ಪ.
ನಿಂಗಪ್ಪ. ಎಂತ ನಿಂಗಪ್ಪ ಆತ?
ಹ್ಮ್ ಗಜಣ್ಣ ನಿಂಗಪ್ಪ.
ಗಜ್ಜಲ್ ನಿಂಗಪ್ಪ. ಎಷ್ಟು ಜನ ನಿನಗೆ ಮಕ್ಕಳು?
ನನ್ನ ಮಕ್ಕಳೆಲ್ಲ
ಹೆಣ್ಮಕ್ಳು ಇಲ್ಲ, ಗಂಡು ಮಕ್ಳು ಇಲ್ಲ?
ಇಲ್ಲ ಇಲ್ಲ ಇಲ್ಲ.
ಎಷ್ಟು ಎಕರೆ ಅದು ಜಮೀನು ಇರೋದು ನಿನ್ನ ಹೆಸರಲ್ಲೇ?
ತೊಂಬತ್ನಾಲ್ಕು ಸೆಂಟ್ಸು.
ತೊಂಬತ್ನಾಲ್ಕು ಸೆಂಟ್ಸ್.
ಹಾ,
ಇದು ಹೆಂಗ್ ಗೊತ್ತಾಯ್ತು ನಿನಗೆ ಬೇರೆ ಹೆಸರಲ್ಲಿ ಆಗೈತೆ ಅಂತ?
ನಾನು ನಮ್ಮ ಅಕ್ಕನ ಮಗಳ ತಕ ಕರ್ಕೊಂಡೋಗಿದ್ರು.
ಹಾ,
ಕರ್ಕೊಂಡೋಗಿದ್ರೆ ನಾನು ಸಂಬಳಕ್ಕಂತ ಬಂದೆ. ಬಂದ್ಗಳ ಎಲೆ ಮಾಡ್ಸ್ಕೊಂಬಿಟ್ಟಾರ ಅಂತ ಹೇಳಿದ್ರು.
ಯಾರು ಹೇಳಿದ್ರು?
ಊರಾಗ ಮಂದಿ ಅಂದ್ರಪ್ಪ.
ಸುರೇಶ್ ನಮ್ಮೂರು
ಅಂದ ಸೂರೇಶ ಅಂದದಕ್ಕ ನಾವು ತಬ್ಬಡ್ದ್ವಿ, ತಬ್ಬಡ್ದು ಹೋದ್ವಿ ನಾವು. ಬಳ್ಳಾರಿಗೆಲ್ಲ ಹೋಗಿ ಬಂದೆ ನಾನು.
ಏನಂದ್ರಲ್ಲಿ?
ನಿಂದು ಬ್ಯಾರೆಯವ್ರು ಮಾಡ್ಕೊಂಬಕ್ ಬರಕಲ್ಲಮ್ಮ ಅಂದ್ರು.
ನೀನಂಗೆ ಅವ್ರು ಮಾಡ್ಕೊಂಡಾರ?
ಹಾ
ಹಾಂ ಹಾಂ ಕಂಪ್ಲೇಂಟ್ ಕೊಟ್ಟಿಯಾ ಇದ್ರ ಬಗ್ಗೆ?
ಹಾ,
ಎಲ್ಲಿ ಕೊಟ್ಟಿದ್ದು?
ಸುರ್ಗುಂಪೆ ಸ್ಟೇಷನ್ದಾಗ.
ಏನಂದ್ರ ಅವ್ರು ಪೊಲೀಸರು?
ತಗೊಂಡ್ರಾ ಕಂಪ್ಲೇಂಟ್?
ಹಾ, ತಗೊಂಡ್ರು.
ಯಾರ ಮೇಲೆ ಕೊಟ್ಟಿರಿ?
ಅವ್ರ ಮೇಲೆ ಕೊಟ್ಟೀನಿ.
ಅದೇ ಯಾರು ಹೆಸರಲ್ಲೇ ಮಾಡಿಸ್ಕೊಂಡವ್ರ ಮೇಲೆ, ಮಾಡಿಸಿದವ್ರ ಮೇಲೆ?
ಗೌರಮ್ಮ, ಈರಮ್ಮ, ಈರಮ್ಮ, ಆಮೇಲೆ ಲಕ್ಷ್ಮಿ,
ಗೌರಮ್ಮ, ಈರಮ್ಮ, ಲಕ್ಷ್ಮಿ
ಹ್ಞೂ
ಮತ್ತೆ ಇವರು ಸಬ್ ರಿಜಿಸ್ಟರ್ ಆಫೀಸರ್ ಸಾರ್ ಮೇಲೆ,
ಸಾರ್ ಮೇಲೆ.
ಅವ್ರ ಮೇಲೆ ಕೂಡ ಆಫೀಸರ್ ಕೂಡ ಮಾಡಿರಾ?
ವಕೀಲರ ಮೇಲೆ
ಹ್ಮ್ ಹ್ಮ್
ವಕೀಲರ ಮೇಲೆ ಕೂಡ ಮಾಡಿರಾ? ಅದನ್ನ ಹೆಸರಲ್ಲೇ ಇದು ಮಾಡು.
ಎಫ್ I R ಕಾಪಿ ಐತೆ ನಿಮ್ಮ ಹತ್ರ?
ಐತೆ.
ಎಫ್ ಐ ಆರ್ ಮಾಡಿಸಿದ್ರಾ ಅಥವಾ ಏನು ಸುಮ್ಮನೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀರಾ?
ಇಲ್ಲ ಇಲ್ಲ, ಎಫ್ I R ಹಾಗೆ ಐತೆ.
F I R ಆಗಿದೆ, ಎಫ್ ಐ ಆರ್ ಕಂಪ್ಲೇಂಟ್ ಇದೆ.
ಹ್ಮ್
ಈಗ ನಾವು ಸಬ್ ರಿಜಿಸ್ಟರ್ ಆಫೀಸರ್ ಹತ್ರ ಒಳಗಿದ್ದೀವಿ, ಒಳಗಡೆ ಯಾವುದೋ ಆ ಥರ ನಡೆದಿಲ್ಲ, ಅದೊಂದು ಸುಳ್ಳು.
ಹ್ಮ್
ಯಾವುದೋ ಒಂದು ಇಟ್ಕೊಂಡ್ಬಿಟ್ಟು ನನ್ನ ಮೇಲೆ ಬೇಕಂತಂದೇಳಿ ಷಡ್ಯಂತ್ರ ನಡೆಸ್ತಾ ಇದಾರೆ ಅಂತದಾರೆ
ಹಾ, ಇಲ್ಲ
ಉಪನೋಂದಣಾಧಿಕಾರಿ.
ಇಲ್ಲ ಇಲ್ಲ.
ಹ್ಮ್ ಇಲ್ಲ ಇಲ್ಲ,
ನಡೆದಿಲ್ಲ, ಏನಂತದ್ದು ಏನು ನಡೆದಿಲ್ಲ.
ನಡ್ದಿಲ್ಲ.
ಈರಮ್ಮ ಇವ್ರ ಮನೆ ಅಡ್ರೆಸ್ ಗೆಜ್ಜಹಳ್ಳಿ ಅಂತ. ನಮ್ಮ ಕೆಂಚನಗುಡದಲ್ಲಿ ಇವ್ರನ್ನ ಗೆಜ್ಜಳ್ಳಿಯವರು ಗೆಜ್ಜಳ್ಳಿಯವರು ಅಂತ ಕರೀತಾರೆ. ಸೊ ಗೆಜ್ಜಳ್ಳಿ ಈರಮ್ಮ ಗಂಡ ಲಿಂಗಪ್ಪ ಅಂಬರು ದೊಡ್ಡವರು, ಗೆಜ್ಜಳ್ಳಿ ಈರಮ್ಮ ಗಂಡ ಕೆ ನಾಗಪ್ಪ ಅಂಬ ಸಣ್ಣ.
ಈ ಸಣ್ಣತನ ಮಕ್ಕಳು ಹೆಂಡ್ತಿ ಕಲ್ತು ಇ ಎಂ ಮಕ್ಕಳಾಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕ ಇ ಎಂ ಆಸ್ತಿನ ಕಬಳಿಸ್ಬೇಕು ಅಂತೇಳಿ ಒಂದು ಎಂಟತ್ತು ವರ್ಷದ ಪ್ರಯತ್ನ ಮಾಡ್ತಾ ಇದಾರೆ. ಈಗಾಗಲೇ ಹಿಂದೆ ಒಂದ್ಸಲ ಹಂಗ ಮಾಡಿದ್ರು, ಅವಾಗ್ಲೂ ನಾವು ಅಡ್ಡ ಬಿದ್ವಿ. ಆಯಮ್ಮನ ಆಸ್ತಿ ಆಯಮ್ಮ ಹೆಸರು ಇರ್ಬೇಕಮ್ಮ, ಗಂಡ ಸತ್ತ ಅಂತ ಆಯಮ್ಮ ಸತ್ತ ಮೇಲೆ ಬೇಕಾದ್ರೆ ನೀವು ಏನಾದ್ರು ಮಾಡ್ಕೊಳ್ರಿ ಅಂತ ಹೇಳಿ ಊರವರೆಲ್ಲ ಹೇಳಿ ಕಳಿಸಿದ್ರು. ಇದು ಹಿಂಗಾದ್ರೆ ಸರಿಯಾಗಲ್ಲ
ಅಲ್ಲ, ಈ ವಿಷಯ ನಿಮಗೆ ಯಾವಾಗ ಗೊತ್ತಾಯ್ತು?
ಆತತೆ. ತದನಂತರ ಕೆಲವು ದಿನಗಳಾದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ನಲ್ಲಿ, ಆ ನವೆಂಬರ್ನಲ್ಲಿ ಅವಾಗ ನಾನೇನು ಮಾಡಿದೆ, ವಿ ಎಗಳಿಗೆ ಫೋನ್ ಮಾಡಿ ಕೇಳಿದೆ ನಮ್ಮ ಕೆಂಚಗುಡ್ಡ ವಿ ಎಗೆ, ಏನಪ್ಪ ಕೆದ್ದಳಿ ಈರಮ್ಮನ ಭೂಮಿ ಯಾರೋ ಮಾಡ್ಸ್ಕೊಂಡ್ರ ಅಂತ ಕೇಳ್ತಾರೆ, ಕರೆವಾ ಅಂತ ಏನ್ ಮಾಡಿ ನಾವು ಸಂಬಳ ಬಂದ ತಮ್ಮ ಸಂಬಳ ತಗೊಂಡಂಗು ಆತತೆ, ಮತ್ತೆ ಇದನ್ನು ಮಾಡ್ದಂಗ ಆತತೆ ಬರ್ರಿ ಅಂತಂದಾಗ ಅವಾಗ ಅವರು ತಂಗಿ ಮಕ್ಕಳನ್ನ ಕರ್ಕೊಂಡು ಮೊಮ್ಮಕ್ಕಳನ್ನ ಕರ್ಕೊಂಡು ಅಂಬದಕ್ಕೆ ಬಂದ್ರು ಸರ್. ಬಂದ ಮೇಲೆ ಅವತ್ತು ತಹಸೀಲ್ದಾರ್ ವಿಲೇಜ್ ಕಂಟೋನೆಂಟ್ ಮೂಲಕ ತಹಸೀಲ್ದಾರ್ ಹತ್ರ ಹೋಗಿ ಅದನ್ನ ಅಬ್ಜೆಕ್ಷನ್ ಮಾಡ್ತೀವಿ. ಅವರು ಅಬ್ಜೆಕ್ಷನ್ ಮಾಡ್ತಾರೆ ಸರ್. ಅಬ್ಜೆಕ್ಷನ್ ಅವರು ಕ್ರಯ ಪತ್ರ ನೋಂದಾವಣೆ ಮಾಡಿಸಿರೋದು ಇವ್ರ ಹೆಸರಲ್ಲಿ ಬೇನಾಮಿಯಾಗಿ ಮಾಡಿರ್ತಕ್ಕಂಥ ಡೇಟು ಇಪ್ಪತ್ತನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕ್ರಯ ಪತ್ರ ಮಾಡಿಸ್ತಾರೆ ಸಾಹೇಬರು. ಇಲ್ಲಿ ಕ್ರಯ ಪತ್ರ ಇದೆ ನೋಡ್ರಿ, ಇಪ್ಪತ್ತನೇ ತಾರೀಕು ಮಾಡಿಸ್ತಾರ. ಇದು ಯಾವಾಗ ನಾವು ಹೋಗಿ ಅಬ್ಜೆಕ್ಷನ್ ಹಾಕಿದ ಮೇಲೆ ಅವಾಗ ಮತ್ತೆ ಸೇಮ್ ಆರನೇ ತಾರೀಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕ ರದ್ದು ಮಾಡ್ತಾರೆ ಪತ್ರ. ಆ ರದ್ದು ಮಾಡಿದ ಪತ್ರ ಕೂಡ ಇಲ್ಲೇ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರದ್ದು ಮಾಡ್ತಾರೆ ಡಿಸೆಂಬರ್ನಾಗ, ಆರನೇ ತಾರೀಕಿಗೆ ಮಾಡ್ತಾರೆ ಸರ.
Janasena Karnataka TV reporter Alam Basha, Siruguppa.